ಮಾಧ್ಯಮ ಗೋಷ್ಠಿಯಲ್ಲಿ ಪ್ರಿಯಾಂಕ್: ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು, ಕಲಬುರಗಿ ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದರು.
ದಲ್ಲಿರುವಂಥ ಶಿವಲಿಂಗ ಆ ಶಂಕುಸ್ಥಾಪನೆ ಮಾಡ್ಬೇಕಂದ್ರೆ ಮಂದಿರ ನಿರ್ಮಾಣ ಮಾಡ್ಬೇಕು ಅನ್ನುವಂಥದ್ದು ಬೇಡಿಕೆ ಪ್ರಸ್ತಾವನೆ ಕೂಡ ಅಲ್ಲಿನ ಪುರಸಭೆ ಅಧಿಕಾರಿಗಳಿಗೆ ಕೊಟ್ಟಿರುವಂಥ ಸರ್ ಶ್ರೀರಾಮ್ ಸೇನೆ.
ಪ್ರಸ್ತಾವನೆ ಕೊಡಲಿ, ಏನಿದ್ರು ಕಾನೂನಾತ್ಮಕವಾಗಿ ಆಗೋದು.
ಹ್ಮ್.
ಇಲ್ಲಿ ಸುಮ್ಮನೆ ಅವ್ರು ಯಾರು ಯಾರ್ಯಾರೋ ಬಂದು ಅವ್ರು ಯಾರೋ ಶ್ರೀರಾಮ ಅಧ್ಯಕ್ಷ ಬಂದು ಏನೇನೋ ಮಾತಾಡ್ತಾನಂದ್ರೆ ಆಗಲ್ಲ.
ಅಲ್ಲ, ಶಿವರಾತ್ರಿ.
ಈ is it by law, ಕಾನೂನಾತ್ಮಕವಾಗಿ ಏನು ಮಾಡಬೇಕು ಅಷ್ಟೇ ನಾವು ಮಾಡೋದು. ಸಂವಿಧಾನದಲ್ಲಿ ಏನು ಅಲೌ ಇದೆ ಅಷ್ಟೇ ನಾವು ಇದು ಮಾಡೋದು. ಅವ್ರು ಯಾರೋ ಬಂದು ಪ್ರಸ್ತಾವನೆ ಮಾಡ್ತಾರೆ, ಇವ್ರು ಯಾರೋ ಬಂದು ಇದು ಮಾಡಬೇಕು, ಅಲ್ಲಿ ಕೆದರ್ಬೇಕು ಇಲ್ಲಿ ಕೆದರ್ಬೇಕಂದ್ರೆ ಈ ಇಲ್ಲಿ ಕರ್ನಾಟಕದಲ್ಲಿ ಸಂವಿಧಾನದ ಸರ್ಕಾರ ಇದೆ. ಸುಮ್ಮನೆ ಯಾರ್ಯಾರೋ ಮನ್ಸಿಗೆ ಬಂದಂಗೆ ಮಾಡ್ಲಿಕ್ಕೆ ಆಗೋದಿಲ್ಲ ಇಲ್ಲಿ.
ಮತ್ತೊಂದು ಆಗಲೇ ಇಲ್ಲ. ಸಿ ಎಂ ಕೂಡ ಎರಡು ಮಾಡಿದ್ರು ಕಲಬುರಗಿಯಲ್ಲಿ.
ಈಗ ನಮ್ಮದ್ರಲ್ಲಿ ಒಂದು ಮೊದಲೇ ಬಾರಿ ಆಳಂದಲ್ಲಿ ಆಗಬೇಕಾಗಿತ್ತು. ಆಳಂದ್ ಶಾಸಕರು ಅವತ್ತಿನ ದಿವಸನೇ ಸಂದಲ್ಲು ಮತ್ತು ಜಾತ್ರೆ ಇತ್ತು ಅಂತ ಅವರು ಮುಂದೂಡಿದ್ರು. ಎರಡನೇದು, ನಾವು ಇಲ್ಲಿ ಎರಡು ಸರಿ ಮಾಡಬೇಕಾದಾಗ ಒಂದು ಸರಿ ಉತ್ತರ ಶಾಸಕರವರಿಗೆ ಭಾಳ ಪ್ರಮುಖವಾದಂಥ ಒಂದು ವಕ್ಫ್ ಮೀಟಿಂಗ್ ಇತ್ತು, ಮಾನ್ಯ ಮುಖ್ಯಮಂತ್ರಿಗಳು ತಗೋಬೇಕಾಗಿರೋದನ್ನ, ಅದು ಅದರಿಂದ ಮುಂದೆ ಇತ್ತು. ಅದಾದಮೇಲೆ ಇನ್ನೊಂದು ಡೇಟ್ ಕೊಟ್ಟಿದ್ವಿ.
ಪ್ರಧಾನಮಂತ್ರಿ
ಅದೇ ದಿನ ಯಾರು ಪ್ರಧಾನಮಂತ್ರಿ ಬದ ಬರೋಕ್ಕೆ ನಮಗೆಲ್ಲ ಡೆಪ್ಯುಟೇಷನ್ ಹಾಕಿದ್ರು.
ಪ್ರಧಾನಮಂತ್ರಿ
ಮತ್ತು ಈ ಮೂರನೇ ಸರಿನೂ ನಾವು ಮಾಡಬೇಕಾದ್ರೆ ಕಲ್ಯಾಣ ಕರ್ನಾಟಕ ನಿಗಮದ ಮೀಟಿಂಗು ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರಿನಲ್ಲಿ ಇಡೀ ಎಲ್ಲರಿಗೂ ಇಟ್ಟಿದ್ದು ಮುಂದುವರೆದಿದೆ. ಅದೇನೋ ಸ್ವಲ್ಪ ನಮ್ಮದು ಅಲ್ಲಮಪ್ರಭು ಪಾಟೀಲ್ ಅವರು ಸರಿಯಾಗಿ ಅದು ರಾಹುಕಾಲ ಸರಿಯಾಗಿ ನೋಡ್ತಾ ಇಲ್ಲ, ಅದು ಅದು ಆದ್ರಿಂದ ಆಗ್ತಾ ಇದೆ.
ಇಪ್ಪತ್ನಾಲ್ಕು ಫಿಕ್ಸ್ ಮಾಡಿ, ಇಪ್ಪತ್ನಾಲ್ಕು.
ಈಗ ಮಾಡ್ತೀವಿ ನೋಡಿ. ಒಂದು ನಾನು ಹೇಳಿಕ್ ಬಯಸ್ತಾ ಇದ್ದೀನಿ, ಯಾವ ಜನರ ಸ್ಪ ಏನು ನಿರೀಕ್ಷೆಗೆ ತಕ್ಕಂಗೆ ಸ್ಪಂದನೆ ಕಲಬುರಗಿ ಕನೆಕ್ಟ್ ಪೋರ್ಟಲ್ ಇರ್ಬೋದು, ನಾವಿರ್ಬೋದು, ನಮ್ಮ ಶಾಸಕರು ಇರ್ಬೋದು, ಅಥವಾ ಅಧಿಕಾರಿಗಳು. ಮುಂಚೆ ಅಧಿಕಾರಿಗಳ ಮೀಟಿಂಗೇ ಆಗ್ತಾ ಇರಲಿಲ್ಲ, ಈಗ ನಿರಂತರವಾಗಿ ಮೀಟಿಂಗ್ಗಳು ನಡೀತಾ ಇದೆ ನಿರಂತರವಾಗಿ. ಈಗ ನೀವು ದಯವಿಟ್ಟು ನಮ್ಮ ಪ್ಯಾರಾಮೀಟರ್ಸ್ನ ನೋಡ್ಬಿಡಿ. ಕಳೆದ ಸರ್ಕಾರದಲ್ಲಿ ಮತ್ತು ಕಳೆದ ಏಳು ತಿಂಗಳಲ್ಲಿ ರೆವಿನ್ಯೂ ಪ್ಯಾರಾಮೀಟರ್ಸ್ ನೋಡಿ, R D P R parameters ನೋಡಿ, ಪಿ ಡಬ್ಲ್ಯೂ ಪ್ಯಾರಾಮೀಟರ್ಸ್ ನೋಡಿ. ಯಾವಾಗ ನಮ್ಮದು ಸಿ ಇ ಒ ಮತ್ತು ಜಿಲ್ಲಾಧ್ಯಕ್ಷರದ್ದು ಮೀಟಿಂಗ್ ನಡೀತದೆ ಮಾನ್ಯ ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ, ಮುಂಚೆ ನಾವು ಯಾವಾಗಲೂ ಕೆಳಗಡೆ ಇದ್ವಿ, ಬೀದರ್ ಯಾದಗಿರಿ, ಬೀ ಬೀದರ್ ಕಲಬುರ್ಗಿ ಯಾದಗಿರಿ, ಬೀದರ್ ಕಲಬುರ್ಗಿ ಯಾದಗಿರಿ ಇರ್ತಾ ಇದ್ವಿ. ಈಗ ನಾವು ಬಾಟಮ್ನಲ್ಲಿ ಇಲ್ಲ, ಈಗ ನಾವು ಭಾಳಷ್ಟು ವಿಷಯದಲ್ಲಿ ಟಾಪ್ ಟೆನ್ನಲ್ಲಿದ್ದೀವಿ ಸ್ಟೇಟ್ನಲ್ಲಿ. ಸೊ ಇದಂತೂ ಪ್ರಯತ್ನ ನಡೀತಾ ಇದೆ.
ಅಲ್ಲ ಅಲ್ಲ ಇಲ್ಲಿ ಇಲ್ಲಿ ಇಲ್ಲಿನ ಸಮಸ್ಯೆಗಳು ಮುಖ್ಯಮಂತ್ರಿ ಎದುರು ಹೋಗ್ತಾ ಇದೆ ಸರ್.
ಇಲ್ಲ, ನಮ್ಮಲ್ಲಿ ಯಾವುದು ಅಷ್ಟೊಂದು, ನಮ್ಮದು ಬರೇ ಒಂದು ಮೂರು ಅಸೋಸಿಯೇಷನ್ದು ಯಾವುದು ಮುಂಬಡ್ತಿ ಒಂದು ವಿಚಾರ, article three seventy one sub ಕಮಿಟಿನಲ್ಲಿ ಎರಡು ವಿಚಾರ, ಸಾರಿ ಎರಡು ವಿಚಾರಗಳು, ಮತ್ತು ಒಂದು ಜೇವರ್ಗಿ ಯಾವುದೋ ಒಂದು ಶಾಲೆ, ಖಾಸಗಿ ಶಾಲೆ ವಿಚಾರ ಅಷ್ಟೇ ಬಂದಿರೋದು ನಮ್ಮ ಗಮನಕ್ಕೆ ಬಂದಿರೋದು. ಅದು ಬಿಟ್ಟರೆ ಕಲಬುರ್ಗಿದು ಹೆಚ್ಚಾಗಿ ಅಲ್ಲಿ ಬಂದಿಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಅಂಥದ್ದು ಏನಾದರೂ ಇದ್ದರೆ ನಾನು ವೆರಿಫೈ ಮಾಡಿ ನಾನು ಹೇಳ್ತೀನಿ.
ಸರ್.
ಜ್ಞಾನ.
ಕಲಬುರಗಿ ಮುಖ್ಯ ಕಾರಣ ಅಂದ್ರೆ ಲಿಕ್ಕರ್. ಅಂದ್ರೆ ಕಲಬುರಗಿ ಜಿಲ್ಲೆಯಲ್ಲಿ ಅಕ್ರಮವಾಗಿ ಮದ್ಯ ಮಾರಾಟ ಆಗ್ತಿದೆ ಸರ್, ಅಂಗಡಿ ಅಂಗಡಿಗಳಲ್ಲಿ, ಹಳ್ಳಿ ಹಳ್ಳಿಗಳಲ್ಲಿ.
ನೋಡಿ, ಈಗ ಮುಂಚೆ ಗಾಂಜಾ ಮತ್ತು ಡ್ರಗ್ಸ್ ಮಾರಾಟ ಭಾಳ ಆಗ್ತಾ ಇತ್ತು, ಅದಕ್ಕೆ ಕಡಿವಾಣ ಹಾಕಿದ್ದೀವಿ. ಈಗ ಮದ್ಯ ಮಾರಾಟಕ್ಕೂ ಕೂಡ, ಅಕ್ರಮ ಮದ್ಯ ಮಾರಾಟಕ್ಕೂ ಕೂಡ ನಾವು ಆಗಲೇ ಎರಡು ಸರಿ ನಾವು ಮೀಟಿಂಗ್ ಮಾಡಿದ್ದೀವಿ. ಈಗ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನು ಕೂಡ ನಾವು ಕಮ್ಮಿ ಮಾಡಬೇಕಂತ ನಾವು ಪ್ರಾಮಾಣಿಕ ಪ್ರಯತ್ನ ನಾವು ನಡೆದಿವಿ. ಒಂದು ಮಾತ್ರ ತಾವು ಒಪ್ಪಬೇಕಾಗ್ತದೆ, ನಮ್ಮ ಸರ್ಕಾರ ಬಂದ ಮೇಲೆ ಗಾಂಜಾ ಇರ್ಬೋದು, ಮಟ್ಕ ಆಡ್ಸೋದಿರ್ಬೋದು, ಡ್ರಗ್ಸ್ ಇರ್ಬೋದು, ಅದಕ್ಕೆ ಸರ್ಕಾರದಲ್ಲಿ ಅತಿ ದೊಡ್ಡ ರೇಡ್ ಆಗಿರೋದು ಗಾಂಜಾ, ಅದು ನಮ್ಮ ನಿಮ್ಮ ಚಿಂಚೋಳಿನಲ್ಲಿರೋದು. ಅದನ್ನು ಎಲ್ಲಿ ಬೇರೆ ರಾಜ್ಯದಿಂದ ಬಂದು ರೇಡ್ ಮಾಡಬೇಕಾಗಿತ್ತು, ಹೊರ ಜಿಲ್ಲೆಯಿಂದ ಬಂದು ರೇಡ್ ಮಾಡಬೇಕಾಗಿತ್ತು. ಯಾಕಂದರೆ ಆವಾಗ ಅಲ್ಲಿ ಇಲ್ಲಿನ ಅಧಿಕಾರಿಗಳೆಲ್ಲರೂ ಶಾಮೀಲ್ ಇರ್ತಾ ಇದ್ರು. ಇವಾಗ ಅದು ನಿಯಂತ್ರಣಕ್ಕೆ ಬಂದಿದೆ. ಅದು ಸಂಪೂರ್ಣವಾಗಿ ನಿಲ್ಲಿಸಲಿಕ್ಕೆ ನಮ್ಮ ಪ್ರಯತ್ನ ಇದೆ.
ಸರ್, ಹಾಲ್ ದರ ಮಾರಾಟ ಆಗ್ತಿದೆ, ಹಾಲ್ ದರ ಇವು ವ್ಯಾನ್ಗಳಲ್ಲಿ ಹೋಗ್ತಾರಲ್ಲ, ಹಳ್ಳಿ ಹಳ್ಳಿ ಸಪ್ಲೈ
ಸರಿ, ಅಕ್ರಮ ಮದ್ಯ ಸಂಬಂಧಪಟ್ಟಂತೆ.
ಹಾಲ್ಗಳದ್ದು ಕೂಡ ಮೊನ್ನೆ ತಾವೆಲ್ಲ ಗಮನಕ್ಕೆ ತಂದು
ಆಗ್ತಿದೆ ಸರ್. ಬಟ್ ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ ಸರ್? ಅಬಕಾರಿ ಇಲಾಖೆ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ?
ಬನ್ನಿ, ಅಲ್ಲೇ ಹೋಗೋಣ.